ಅಲ್ಲಿ ಬಂತಿಲ್ಲಿ ನಮ್ಮ ಮಂಜು ಸರ್ ಎಲ್ಲ ಬಂದು.
ಹೋಗ್ತಾರೆ ಸರ್, ಯಾಕಿಂದ ಹೋಗ್ತಾರೆ.
ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನ ಸರ್ಕಾರಿ ನೌಕರರ ಚುನಾವಣೆ ನಡೆದಿದ್ದು, ಮುಳಬಾಗಿಲು ಶಾಖೆಯ ಚುನಾ ಸರ್ಕಾರಿ ನೌಕರರ ಚುನಾವಣೆ ನಡೆದಿದ್ದು, ಮೊದಲನೇದಾಗಿ ತಾಲೂಕಿನ ಸಮಸ್ತ ನೌಕರರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಉತ್ತಮವಾದಂತಹ ನಿರ್ದೇಶಕರನ್ನ ಆಯ್ಕೆ ಮಾಡಿದ್ದೀರಾ. ಮೊದಲನೇದಾಗಿ ಮತ್ತೆ ನಮ್ಮ ನಿರ್ದೇಶಕರಿಗೆಲ್ಲರಿಗೂ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನನ್ನ ಜೊತೆಯಲ್ಲಿ ವಿನ್ ಆಗಿರ್ತಕ್ಕಂಥ ನಮ್ಮ ಮಂಜುನಾಥ್ ಆಗಿರ್ಬೋದು, ನಮ್ಮ ಸುಬ್ರಹ್ಮಣ್ಯ ಸರ್ಗೂ ಅಭಿನಂದನೆಗಳು.
ಹೇಳಿ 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 ಹೇಳಿ.
ಮುಂದೆ ಬರ ಕಳೆದ ಐದು ವರ್ಷ.
ಹೇಳಿ.
ಸರ್, ಎರಡನೇ ಬಾರಿ ಅಧ್ಯಕ್ಷರಾಗಿದ್ದೀರಾ ಮತ್ತೆ ನೀವು. ಸರ್ಕಾರಿ ನೌಕರರ ಪರವಾಗಿ ಯಾವ ರೀತಿ ಒಂದು ಕೆಲಸ?
ಎರಡನೇ ಸಾರಿ ನನ್ನ ಎಲ್ಲರೂ ಭರವಸೆ ಇಟ್ಟು, ವಿಶ್ವಾಸ ಇಟ್ಟು ನನ್ನ ಗೆಲ್ಸಿದ್ದಾರೆ. ನೌಕರರಿಗೆ ಯಾವುದೇ ಆಗ್ಲಿ ಕ- ಕಷ್ಟ ಸುಖಗಳಿಗಾಗಿ ನಾನು ಮುಂದೆ ಹೆಜ್ಜೆ ಇಡ್ತೀನಿ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಲ್ಲ ಸ್ನೇಹಿತರ ಮಿತ್ರರು ನನಗೆ ಭರವಸೆ ಕೊಟ್ಟು, ವಿಶ್ವಾಸ ಕೊಟ್ಟು ನನ್ನ ಗೆಲ್ಸಿದ್ದಾರೆ. ನಮ್ಮ ಸ್ನೇಹಿತರಿಗೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ.